ಮಾನ್ಯ ಗೃಹ ಸಚಿವರನ್ನ ಗಮನ ಸೆಳೆಯ ಬಯಸ್ತೀನಿ.
ಮಾನ್ಯ ಸಭಾಧ್ಯಕ್ಷ, ದಯವಿಟ್ಟು ಯುವಕರು ಕ್ರಿಕೆಟ್ ಬೆಟ್ಟಿಂಗ್ ಹಾಳಾಗ್ತಾ ಇರೋದ್ರಿಂದ ಈ ಸಬ್ಜೆಕ್ಟ್ ನ ಚರ್ಚೆಗೆ ಅವಕಾಶ
ಮಾಡ್ಕೊಡ್ಬೇಕು ಅಂತ ವಿನಂತಿಸ್ತೇನೆ.
ಅದು ಅವಕಾಶ ಕೊಡಬೇಕಾದ್ರೆ
ಅಧ್ಯಕ್ಷರೇ, ದಯಮಾಡಿ ಈ ವಿಷಯ ಬಹಳ ಪ್ರಮುಖವಾದಂತಹ ವಿಷಯ, ದಯಮಾಡಿ ಈ ವಿಷಯ ಎಲ್ಲರಿಗೂ ಒಂದು ಐದೈದು ನಿಮಿಷ ಚರ್ಚೆಗೆ ಅವಕಾಶ ಕೊಡಿ.
ಹೌದು,
ಸಾಕಷ್ಟು ಯುವಕರು ಬಹಳ ಹಾಳಾಗ್ತಾ ಇದ್ದಾರೆ ಸರ್.
ಇದು ಬರ್ನಿಂಗ್ ಇಶ್ಯೂ, ಈ ರಾಜ್ಯದೊಳಗೆ ಇದು ಅತ್ಯಂತ ಪ್ರಮುಖ ವಿಷಯ ಮತ್ತು ಬರ್ನಿಂಗ್ ಇಶ್ಯೂ.
ಹೌದು ಅದು ಗೊತ್ತಾಯ್ತು. ಸಲ ಹೇಳ್ತೀಯಲ್ಲಿ ಎಲ್ಲ ಕರೆಕ್ಟ್.
ಸಾವಿರಾರು ಯುವಕರು ಸುಸೈಡ್ ಮಾಡ್ಕೊಳ್ಳತ್ತಾರೆ ಅಧ್ಯಕ್ಷರೇ.
ಹೌದು, ಅದು ರವಿ ಎದ್ದಾಗ ಮಾತ್ರ ಸಡನ್ ನೆನಪಾಯ್ತು, ಮುಂಚೆಗೆ ನೆನಪಿರಲಿಲ್ಲ. ಯಾಕೆ ಕಾಲಿಂಗ್ ಅಟೆನ್ಷನ್ ಝೀರೋ ಅವರ ಪ್ರಶ್ನೆ ಕೇಳಿಲ್ಲ?
ಇಲ್ಲ ಅಧ್ಯಕ್ಷ, ಇದನ್ನ ಚರ್ಚೆ ಕೊಟ್ಟರೆ ಒಂದು ಅರ್ಧ ಗಂಟೆ ಚರ್ಚೆ ಆಗುತ್ತೆ ಯುವಕರಿಗೆ.
ಆಯ್ತು, ಈಗ ಮತ್ತೆ ಕೂಡ ಈಗ ಈಗ ಪ್ರಶ್ನೆ ಕೇಳಿ ಅಲ್ಲಿ, ಈಗ ಪ್ರಶ್ನೆ ಕೇಳಿ.
ಕೇಳ
ರಂಗನಾಥ್ ಕೂತ್ಕೊಳ್ಳಿ. ರವಿಕುಮಾರ್
ಅಧ್ಯಕ್ಷ ಉತ್ತರವನ್ನ ಒದಗಿಸಿದ್ದಾರೆ. ಈ ಕ್ರಿಕೆಟ್ ಬೆಟ್ಟಿಂಗ್ ಅನ್ನೋದು ಬರೀ ಮಂಡ್ಯದ ಯುವಕರನ್ನಲ್ಲ, ಇಡೀ ಕರ್ನಾಟಕದ ಇಲ್ಲಿ ಕೂತಿರೋ ಪ್ರತಿ ವಿಧಾನಸಭಾ ಕ್ಷೇತ್ರದ ಯುವಕರನ್ನ ಬಹಳ ಹಾಳು ಮಾಡ್ತಾ ಇದೆ. ಇದು ರೌಡಿಸಂನ ಜಾಸ್ತಿ ಮಾಡೋದ್ರಿಂದ ಹಿಡಿದು ಈ ಕ್ರಿಕೆಟ್ ಬೆಟ್ಟಿಂಗ್ ಇಂದ ಯುವಕರು ಸಾಲ ಮಾಡಿ ಮನೆಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ನಿಮಗೊಂದು ಉದಾಹರಣೆ ಹೇಳ್ತೀನಿ. ಮಂಡ್ಯದ ಮದ್ದೂರ್ನ ಚಿಕ್ಕೆರಸಿನ ಕೆರೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು I P L match Gujarat versus Chennai ಪಂದ್ಯದಲ್ಲಿ ಹನ್ನೊಂದು ಸಾವಿರ ರೂಪಾಯಿನ ಚಿಕ್ಕರಸಿನ ಕೆರೆ ಹುಡುಗ ಕಟ್ಟಿದ್ದ. ಅದನ್ನು ಕೊಡ್ಲಿಲ್ಲ ಅಂತ ಹೇಳಿ ಮ್ಯಾಚ್ ಮುಗ್ದೋದ್ಮೇಲೆ ಅವನ್ನ ಕೊಲೆ ಮಾಡಿ ಸಾಯಿಸಿದ್ರು. ಇದು ಬರೀ ಹನ್ನೊಂದು ಸಾವಿರ ರೂಪಾಯಿ ನಡೆದಂತ ಕೊಲೆ. ಇವತ್ತು ನನ್ನ ಮಂಡ್ಯದಲ್ಲಿ ಯುವಕರು ಪ್ರತಿ ಮನೆಯಲ್ಲಿ ಯುವಕರು ಕ್ರಿಕೆಟ್ ಬೆಟ್ಟಿಂಗಿಗೆ ಸೇರ್ಕೊಂಡಿದ್ದಾರೆ. ಇದರಿಂದ ಅವರು ಸಾಲ ಮಾಡ್ತಾ ಇದ್ದಾರೆ, ಮದುವೆ ಮಾಡೋಕೆ ಹೆಣ್ಣುಗಳು ಸಿಗ್ತಾ ಇಲ್ಲ. I P L match ಮುಗ್ದಿದ ತಕ್ಷಣ ಅವರ ಬೈಕುಗಳು, ಅವರ ಆಸ್ತಿಗಳನ್ನ ಈ ಬುಕ್ಕಿಗಳು ಕಿತ್ಕೋತಾ ಇದ್ದಾರೆ. ನನ್ನ ಕ್ಷೇತ್ರದ ಒಂದು ಉದಾಹರಣೆ ಹೇಳ್ತೀನಿ. ಈಗ ಎರಡು ತಿಂಗಳಿಗೆ ಮುಂಚೆ ಒಬ್ಬ ನನ್ನ ಕ್ಷೇತ್ರದ ಕ್ರಿಕೆಟ್ ಬುಕ್ಕಿಯನ್ನ ನಮ್ಮ ಮಂಡ್ಯದ ಪೊಲೀಸರು ಹಿಡ್ಕೊಂಡ್ ಬಂದ್ರು. ಹಿಡ್ಕೊಂಡ್ ಬಂದಾಗ ಬಹಳ ದುರಂತದ ವಿಚಾರ, ಈ ಕ್ರಿಕೆಟ್ ಬುಕ್ಕಿಗಳು ಮೂರು ಪಕ್ಷದವ್ರ ಜೊತೆ ಗುರುತಿಸ್ಕೊಂಡಿರ್ತಾರೆ. ಕಾಂಗ್ರೆಸ್ ಅವ್ರ ಜೊತೆನೂ ಇದ್ದಾರೆ, ಬಿಜೆಪಿ ಜೊತೆನೂ ಇದ್ದಾರೆ, ಜನತಾದಳ ಜೊತೆನೂ ಇದ್ದಾರೆ. ಅವತ್ತು ಅಲ್ಲಿಗೆ ಮಾಜಿ ಮುಖ್ಯಮಂತ್ರಿ ಬಂದಿದ್ರು. ಅವ್ರಿಗೆ ಯಾರು ಹೇಳಿದ್ರು ಏನಿಲ್ಲ, ಎಸ್ ಪಿಗೆ ಫೋನ್ ಮಾಡ್ತಾರೆ, ನನ್ನ ಪಕ್ಷದ ಕಾರ್ಯಕರ್ತನ ಹಿಡ್ಕೊಂಡ್ ಬಂದಿದ್ದೀರಾ, ಈಗಲೇ ಬಿಡ್ತೀರಾ ಇಲ್ವೋ ಅಂತ ಹೇಳಿ ಎಸ್ ಪಿಗೆ ಫೋನ್ ಮಾಡ್ತಾರೆ. ಆತ ಒಬ್ಬ ಕ್ರಿಕೆಟ್ ಬುಕ್ಕಿ. ಅವನಿಂದ ಇಡೀ ಮಂಡ್ಯದಲ್ಲಿ ಎಷ್ಟು ಯುವಕರು ಹಾಳಾಗಿದ್ರು ಅಂತ ಹೇಳಿದ್ರೆ ಅದನ್ನ ಹೇಳೋದಕ್ಕೆ ಆಗಲ್ಲ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ರಾಜಕಾರಣಿಗಳು ಕೂಡ ಈ ಕ್ರಿಕೆಟ್ ಬುಕ್ಕಿಗಳನ್ನ ಪೋಷಿಸೋದನ್ನ ನಿಲ್ಲಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಇವತ್ತಿನ ಯುವ ಯುವಕರು ಕೊಲೆ ಆಗ್ತಾ ಇದ್ದಾರೆ, ಸಾಲ ಮಾಡ್ತಾ ಇದ್ದಾರೆ, ಅವ್ರ ತಂದೆ ತಾಯಿನ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ, ಆಸ್ತಿ ಕಳ್ಕೊಳ್ತಾ ಇದ್ದಾರೆ, ಅವರ ಮನೆ ಮಠ ಹರಾಜಾಗ್ತಾ ಇದೆ, ಊರ್ ಬಿಡ್ತಾ ಇದ್ದಾರೆ. ಈ ನೀವು ಒಂದು ಒಂದು ಅಂಕಿಅಂಶನ ತೋರಿಸ್ಕೊಳ್ಳಿ, I P L match ಆದ್ಮೇಲೆ ಬೈಕ್ ಕಳ್ತನಗಳು ಜಾಸ್ತಿ ಆಗ್ತಾ ಇದೆ.
ಈಗ ಏನ್ ಮಾಡ್ಬೇಕು ಹೇಳಿ ಸರ್ಕಾರ?
ಅಂತ ಹೇಳಿದ್ರೆ ಇದಕ್ಕೆ ಕಠಿಣ ಕ್ರಮ ಕೈಗೊಳ್ಬೇಕು.
ಆ ಅದಂತ ಅಲ್ಲಿಗೆ ಬನ್ನಿ.
ಹೌದು ಅಧ್ಯಕ್ಷರೇ, ಇದಕ್ಕೆ ಕಠಿಣ ಕ್ರಮ ಕೈಗೊಳ್ಬೇಕು. ಬುಕ್ಕಿಗಳು ಹಳ್ಳಿ ಹಳ್ಳಿಯಲ್ಲಿದ್ದಾರೆ, ಅವ್ರನ್ನ ಮಟ್ಟ ಹಾಕ್ಬೇಕು.
ಹ್ಮ್
ಪೊಲೀಸರು ಅಡ್ಜಸ್ಟ್ಮೆಂಟ್ ಅಲ್ಲಿ ಬುಕ್ಕಿಗಳನ್ನ ಕ್ರಿಕೆಟ್ ಬ್ಯಾಟಿಂಗ್ ಅನ್ನ ನಡೆಯೋದನ್ನ ತಪ್ಪಿಸ್ಬೇಕು ಅನ್ನೋದು ನನ್ನ ಪ್ರಶ್ನೆ.
ಓಕೆ,
ಅದಕ್ಕೆ.
ಮಾನ್ಯ ಅಧ್ಯಕ್ಷರೇ,
ಪ್ರತಿಪಕ್ಷ ನಾಯಕರು ಮಾತು.
ತಾವು ಮಾತಾಡಿ.
ನಾನು ಅದರಲ್ಲಿ ಅನುಭವ ಇದ್ದೀನಿ, ಅದಕ್ಕೋಸ್ಕರ ಹಿಂದೆನೂ ಕೂಡ ನಮ್ಮ ರವಿ ಅವರು ಎತ್ತಿರೋ ಪ್ರಶ್ನೆ ಸಾಮಾಜಿಕ ಪಿಡುಗಷ್ಟೇ. ಇದು ಬಹಳ ದೊಡ್ಡ ಮಟ್ಟದಲ್ಲಿದೆ. ಅವರೇನೋ ಸಣ್ಣ ಮಂಡ್ಯ ಸುದ್ದಿ ಹೇಳ್ತಾ ಇದ್ರು. ಒಂದೊಂದು ಕ್ರಿಕೆಟ್ ಮ್ಯಾಚ್ಗೆ ಒಂದ್ ಸಾವಿರ ಕೋಟಿ ನಡೀತೆ. ಒಂದು ಸಾವಿರ ಕೋಟಿ, ಒಂದು ಸಾವಿರ. ಇವರೇ ಹೇಳ್ಬಿಟ್ರು ಆ ಹಳ್ಳಿಗಳಲ್ಲಿ ಇರೋರ್ನೆಲ್ಲ ಮಟ್ಟ ಹಾಕ್ಬಿಡಿ ಅಂತ. ಅಲ್ಲೆಲ್ಲ ನಡೆಯೋದು. ಇಲ್ಲಿ ಬೆಂಗಳೂರಲ್ಲಿ ಇದ್ದಾರೆ. ಬೆಂಗಳೂರಲ್ಲಿ ನೆನ್ಮೊನ್ನೆ ಅವ್ರು ಫುಟ್ಪಾತ್ ಅಲ್ಲಿ ಇದ್ದವ್ರು ಇವತ್ತು ಅವ್ರ ಮನೆಗಳು ಕಟ್ಟಿದ್ದಾರೆ. ಐವತ್ತು ಕೋಟಿ ಅರವತ್ತು ಕೋಟಿ ಮನೆ ಕಟ್ಟಿದ್ದಾರೆ.
ಇಡೀ ಇಡೀ ರಾಜ್ಯದೊಳಗೆ ಎಲ್ಲ ಕಡೆ ಅದ
ಯಾರು ಕಟ್ಟಕ್ಕಾಗಲ್ಲ ಅಷ್ಟು
ಆಯ್ತು, ಕೂತ್ಕೊಳ್ಳಿ, ಈಗ ಮಾತಾಡ್ಲಿ ಅವರು.
ಕ್ಯಾಶ್ ವಶ. ಈ ತರದ ಬಹಳ ದೊಡ್ಡ ಇದಿದೆ. ಏನು ಸಣ್ಣದಾಗಿ ಏನು ಪೊಲೀಸ್ಗೆ ಬಗ್ತಾರೆ ಅನ್ನೋ ಮಟ್ಟದಲ್ಲಿ ಏನಿಲ್ಲ ನನ್ ಕಂಡಂಗೆ. ಇವರೆಲ್ಲ ಬಂದಿದ್ರು. ಇವರು ಹೆಂಗ್ ಇನ್ಫ್ಲೂಯೆನ್ಸ್ ಎಷ್ಟೆಷ್ಟು ಮಾಡ್ತಾರೆ ಅಂತ ಹೇಳಿದ್ರೆ ಸದನದಲ್ಲಿರೋರ್ನೇ ಕರ್ಕೊಂಬರ್ತಾರೆ ನಮ್ಮ ಹತ್ರಕ್ಕೆ. ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗ ಸದನದಲ್ಲಿ ಇರೋರೇ ಬಂದಿದ್ರು ಇವ್ರ ಬಗ್ಗೆ ರೆಕಮೆಂಡ್ ಮಾಡಕ್ಕೆ. ಮನೆ ಅಂದ್ರೆ ಕೆಲವರು ನನ್ಗೆ ಅನ್ಸುತ್ತೆ, ಒಬ್ಬ ಡೆವಲಪರ್ ನಮ್ಮಲ್ಲಿ ಜಯನಗರದಾಗಿದ್ದ ಸುಮಾರು ನೂರಿಪ್ಪತ್ತು ಕೋಟಿ ಲಾಸ್ ಮಾಡ್ಕೊಂಡಿದ್ದಾರೆ. ನೂರಿಪ್ಪತ್ತು ಕೋಟಿ ಮನೆ ಮಠ ಆಸ್ತಿ ಗೀಸ್ತಿ ಎಲ್ಲ ಮಾರಾಟ ಆಗೋಡ್ತು ಅಂತ ಫುಟ್ಪಾತ್ ಬಂದ್ಬಿಟ್ಟಿದ್ದಾರೆ. ಇನ್ಕಮ್ ಟ್ಯಾಕ್ಸ್ ಎಲ್ಲ ರೈಡ್, ಅವನ ಹತ್ರ ರೈಡ್ ಮಾಡಿದ್ರು ದುಡ್ಡು ಸಿಗ್ಲ, ಆ ಸ್ಥಿತಿಗೆ ಬಂದಿದ್ದಾರೆ. ಬಟ್ ಲೆಕ್ಕದಾಗಿಲ್ಲ ಅದೆಲ್ಲ, ಇದೆಲ್ಲ ಹವಾಲ ತರ ಹೋಗಿದೆ. ಅಷ್ಟು ವರ್ಸ್ಟ್ ಇದೆ. ಇದು ಸಾಮಾನ್ಯ ಏನು ಆಗಲ್ಲ. ಇದಕ್ಕೇನಾನ ಸ್ಪೆಷಲ್ ಸ್ಕ್ವಾಡ್ ಮಾಡಿ ನಾವೇನಾನ ಮಟ್ಟ ಹಾಕ್ಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿ ಕಠಿಣ ಕ್ರಮ ತೆಗೆದುಕೊಂಡ್ರೇನೆ ಎಲ್ಲೋ ಒಂದ್ ಮಂಡ್ಯದಲ್ಲೋ ಇನ್ನೊಂದ್ ಕಡೆ ಏನ್ ನಡೆಯಲ್ಲ ಇದೆಲ್ಲ. ಕೇಸ್ಗೆ ಕೇಸ್ಗೆ ಅವ್ರು ಬಗ್ಗದೇ ಇಲ್ಲ, ಕೇಸ್ಗೆ ಪೊಲೀಸ್ ಸ್ಟೇಷನ್ಗೆ ಅವ್ರು ಬಗ್ಗದೇ ಇಲ್ಲ. ಅದಕ್ಕೆ ಏನಾದ್ರೂ ಒಂದು ಇದಕ್ಕೋಸ್ಕರ ಸ್ಕ್ವಾಡ್ ಮಾಡಿ ನೀವು ಮಾಡಿದ್ರೆ ಇದಕ್ಕೊಂದು ಒಳ್ಳೆಯ ಹೆಸರು ಬರ್ತದೆ. ನೂರಾರು ಕುಟುಂಬ ಉಳಿಸ್ದಂಗೆ ಅವಕಾಶನೂ ಕೂಡ ಸರ್ಕಾರಕ್ಕೆ ಬರ್ತದೆ. ಗೃಹ ಸಚಿವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ.
ಅಧ್ಯಕ್ಷರೇ, ಇಡೀ ಇಡೀ ದೇಶದಲ್ಲೇ ಇದೆ ಇದು.
ಅಷ್ಟೇ, ವೇಟ್ ವೇಟ್,
ಇದು ಕೇವಲ ಕರ್ನಾಟಕದಲ್ಲ, ಪ್ರತಿ ಮತಕ್ಷೇತ್ರದಲ್ಲಿ, ಪ್ರತಿ
ಅಧ್ಯಕ್ಷರೇ. ಗೃಹ ಮಂತ್ರಿಗಳು ಉತ್ತರ ಕೊಡೋಕ್ಕಿಂತ ಮೊದಲು ಎರಡೇ ನಿಮಿಷ ಮಾತಾಡ್ತಾರೆ.
ಮಾತಾಡಿ, ಮಾತಾಡಿ, ಚರ್ಚೆ ಮಾಡ್ಲಿಕ್ಕೆ ಆಗುದಿಲ್ಲ.
ಹೋಬಳಿಯಲ್ಲಿ. ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ವಿನಂತಿ
ಅವ್ರು ಉತ್ತರ ಕೊಟ್ಟ ಮೂಲಕ ಮಾತಾಡೋದೇನು ಅಧ್ಯಕ್ಷರೇ ನಾವು?
ಅಲ್ಲ, ಎಲ್ಲರ ಪರ ಪ್ರತಿಪಕ್ಷ ನಾಯಕರು ಮಾತಾಡಿದ್ದಾರೆ.
ಮಾಡ್ಕೋತೀನಿ, ಮಾನ್ಯ ಸಭಾಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರಿಗೆ ವಿನಂತಿ ಮಾಡ್ಕೋತೀನಿ, ದೇಶದಲ್ಲೇ ಬದಲಾವಣೆ ತರುವಂತ ಕೆಲಸ ಆಗ್ಬೇಕು.
ಆಯ್ತು.
ಎಷ್ಟೋ ರಾಜಕಾರಣಿಗಳು ಇದರಲ್ಲಿದ್ದಾರೆ, ಬುಕ್ಕಿಗಳು.
ಅದು ನಮ್ಮ ರಾಜ್ಯದೊಳಗಡೆ ಅಟ್ಲೀಸ್ಟ್ ಕಡಿವಾಣ ಹಾಕ್ಲಿ ಅಧ್ಯಕ್ಷರೇ.
ದೇಶದಲ್ಲಿ ಕಡಿವಾಣ ತರುವ ತರೋ ಕೆಲಸ ಆಗ್ಬೇಕು, ಇದು ಒಂದೇ ಕಡೆ ಆದ್ರೆ ಆಗೋದಿಲ್ಲ.
ನಮ್ಮ ರಾಜ್ಯದೊಳಗಡೆ ಕಡಿವಾಣ ಹಾಕ್ಲಿ, ದೇಶದ ಆಮೇಲೆ ನೋಡೋಣ ನಾವು.